ಉತ್ತಮ ಟಿವಿಗೆ ಸ್ವಾಗತ. ಇವತ್ತು ನಾವು ಹುತ್ತದ ಅಣಬೆಯ ಗ್ರೇವಿ ಮಾಡೋದು ಹೇಗೆ ಅಂತ ನೋಡೋಣ. ನಮ್ಮ ಕೃಷ್ಣ ಮಾವರು ಸ್ವಲ್ಪ ಅಣಬೆ ಎತ್ಕೊಂಡು ಬಂದಿದ್ರು. ಈಗಂತೂ ಫುಲ್ ಡಿಮಾಂಡು ಹುತ್ತದ ಅಣಬೆಗೆ ಅಂತೂ. ಒಂದೊಂದು ಅಣಬೆಗೆ 12-13 ರೂಪಾಯಿ ಇದೆ. ಅದು ಒಂದು ಸಲ ಎದ್ಬಿಟ್ರೆ ಮತ್ತು ಜೋರು ಮಳೆ ಬಂದುಬಿಟ್ರೆ ಮತ್ತು ಬರೋದೇ ಇಲ್ಲ. ನಮ್ಮ ಅದೃಷ್ಟ ಏನೋ ಹೋದಾಗ ಸಿಕ್ಕಿತ್ತು ನಮಗಿಷ್ಟು ಅಣಬೆ. ಅದನ್ನು ಅದು ಕೃಷ್ಣ ಮಾವರು ತಂದು ಕೊಟ್ಟಿದ್ದರು. ಅದೆಲ್ಲ ಕ್ಲೀನ್ ಮಾಡಿಕೊಂಡು ಮಣ್ಣೆಲ್ಲ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಳ್ತಿದ್ದೇವೆ. ಯಾಕಂದರೆ ಭಾಳ ಕೇರ್ಫುಲ್ಲಾಗಿ ಇಟ್ಕೊಳ್ಬೇಕು. ಈಗ ಕರೆಂಟೇ ಇರೋದಿಲ್ಲ ಫ್ರಿಜ್ಜಲ್ಲಿ ಇಡುವ ಅಂದರೆ. ಇಲ್ಲ ಅಂದ್ಬಿಟ್ರೆ ಅದು ಹಾಳಾಗ್ಬಿಡುತ್ತೆ. ಹೂ ಅರಳಿಬಿಟ್ರೆ ಹೋಯಿತು, ಅಥವಾ ಒಂಥರ ಬ್ಯಾಡ್ ಸ್ಮೆಲ್ ಬಂದು ಹಾಳಾಗ್ಬಿಡುತ್ತೆ, ನೂಳೆ ಥರ ಆಗಿಬಿಟ್ಟು. ನೋಡಿ, ಈ ಥರ ಹೆಚ್ಚಿಟ್ಕೊಂಡಿದ್ದೇವೆ. ಒಂದು ಪ್ಯಾನಲ್ಲಿ ಎಣ್ಣೆ ಮತ್ತು ಒಂದು ಚಮಚ ತುಪ್ಪ, ಹಸುವಿನ ತುಪ್ಪ ತಗೊಂಡಿದ್ದೇನೆ. ಡರ್ಟಿ ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ ಈ ಥರ ಮಾಡೋದ್ರಿಂದ. ಹೆಚ್ಚಿಟ್ಟಿರುವ 2 ಈರುಳ್ಳಿ ಮೀಡಿಯಮ್ ಸೈಜೊಂದು ತಗೊಂಡಿದ್ದೇನೆ ನೋಡಿ. ಒಂದು ದೊಡ್ಡ ಗಾತ್ರದ ಟೊಮೆಟೊ ಹೆಚ್ಚಿಟ್ಟಿರೋದು ತಗೊಳ್ಳಿ. ಆನಂತರ ಒಂದು ಹಸಿಮೆಣಸು. ಇದೆಲ್ಲ ಹಸಿ ವಾಸನೆ ಹೋಗೋ ತನಕ ರುಬ್ಕೊಳ್ಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಹಸಿ ವಾಸನೆ ಹೋಗ್ಬೇಕು, ಇಲ್ಲದಿದ್ದರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ, ಗ್ರೇವಿ ಬೇಗ ಹಾಳಾಗ್ಬಿಡುತ್ತೆ. 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ 2 ಸ್ಪೂನ್, ಖಾರದ ಹುಡಿ 1 ಸ್ಪೂನ್, ಒಂದು ಚಿಟಿಕೆಯಷ್ಟು ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಕಾಯಿ ಹಾಲನ್ನು ಯೂಸ್ ಮಾಡಿದ್ದೇನೆ. ಅದು ಹಸಿ ಕಾಯನ್ನು ರುಬ್ಕೊಂಡು ಮಾಡ್ಕೊಂಡಿರೋದು. ಇದು ಹದ ನೋಡಿ ಯೂಸ್ ಮಾಡ್ತಾ ಹೋಗಬೇಕು ಮಿಕ್ಸಿಯಲ್ಲಿ. ಚೆನ್ನಾಗಿ ಕುದೀತಾ ಇದೆ ನೋಡಿ. ಆಗಲೇ ಹೆಚ್ಕೊಂಡು ಬೇಯಿಸ್ಕೊಂಡು ಹಾಳಾಗ್ಬಿಡುತ್ತೆ ಅಂತ ಬೇಯಿಸಿಟ್ಟಿದ್ದೇನೆ. ಅದನ್ನು ಇದಕ್ಕೆ ಆ್ಯಡ್ ಮಾಡಿದ್ದೇನೆ ನೋಡಿ. ಅಂಗಡಿಯಲ್ಲಿ ಸಿಗುವ ಪ್ಯಾಕೆಟ್ ಅಣಬೆಗಿಂತ ಈ ಅಣಬೆ ಭಾಳ ಚೆನ್ನಾಗಿರುತ್ತೆ. ಅದು ವರ್ಷಕ್ಕೊಂದು ಸಿಗೋದಲ್ಲ, ತಿನ್ನಬೇಕು, ಸೂಪರಾಗಿರುತ್ತೆ. ಆದರೆ ಸಿಗೋದೇ ಕಷ್ಟ ಈಗಿನ ದಿವಸಗಳಲ್ಲಿ. ಎಲ್ಲ ವ್ಯಾಪಾರಕ್ಕೆ ಅಂತ ತಗೊಂಡೋಗ್ಬಿಡ್ತಾರೆ ನೋಡಿ. ಅಣಬೆಯ ಗ್ರೇವಿ ರೆಡಿ. ಕುದೀತಾ ಇದೆ ನೋಡಿ. ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡುವುದನ್ನು ಮರೆಯದಿರಿ. ಸಬ್ಸ್ಕ್ರೈಬರ್ ಆಗಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಸವಿಯಲು ರೆಡಿ.